ಜೆಂಡ ಮೆರವಣಿಗೆ ನಮ್ಮ ಇತ್ತೆ ಕಡೆ ಆಂಡ್ ಮಧ್ಯಾಹ್ನ ಮೂಜಿ ಗಂಟೆಗೆ ಆಂಡ್ ಕುದ್ರೋಳಿ ದೇವಸ್ಥಾನಡ್ದು ನಮ್ಮ ಒಂಜಿ ಸುತ್ತಾಕದ್ ಬತ್ತ.
ಹ್ಞೂ
ಅವ್ಲು ಉಪ್ಪುನ ಪೂರ ಒಂದು ತರೆ ಮಂಡೆನ್ ಪೂರ ಪತ್ತೊಂದು ಪಿಲಿತ ಅವು ದಾದೆಕ್ ಮನ್ಪುವೆ ದುಂಬುಡ್ದುಲ ಮಂತೊಂದುಲ್ಲೆರ ಅತ್ ಇತ್ತೆ ಸುರಾತಿನ ಒಂಜಿ ಎಕ್ಸ್ಪ್ಲೇನ್.
ಎಂಕ್ ಪನ್ನಗ ಎಂಕ್ ಒಂಜಿ ಕೆಲವು ಹಿರಿಯರ್ನಗಲು ಪಂತಿನ ಕೆಲವೊಂಜಿ ಪಂತಿನ ನೆನಪು. ದಾಯೆ ಪಂಡ ಎಂಕ್ಲು ಮೂಲತಃ ಎಂಕ್ಲು ಉಡುಪಿದಗಲು, ಉಡುಪಿದ ಪಿಲಿಕ್ಲ ಕುಡ್ಲದ ಪಿಲಿಕ್ಲ ಒಂತೆ ವ್ಯತ್ಯಾಸ ಉಂಡು. ಆಂಡ ಈ ಕಟ್ಟುನಿಟ್ಟು ಒಂತೆ ಒಂದು ಪೂರ ಕ್ರಮ ಪೂರ ಅಂಚನೆ ಉಪ್ಪು. ಈ ಜೆಂಡ ಮೆರವಣಿಗೆ ಪಣ್ಣಂದಾಂಡ ಈ ನಮ್ಮ ಮ್ಯಾಂಗ್ಳೂರ್ ಸೈಡ್ ನಮ್ಮ ಇತ್ತೆ ಒವ್ವೇ ಒಂಜಿ ಇತ್ತೆ ಪೊಸತ್ತು ಒಂಜಿ ಈ ಪಿಲಿತ ಮಂಡೆ ಬೊಕ್ಕ ಟೊಪ್ಪಿ ಬೊಕ್ಕ ಐತ ಬೀಲ ಅವು ಪೂರ ಬೊಕ್ಕ ಜೆಂಡೆ ಅವೇನು ಪೂರ ನಮಕ್ ದೇವೆರ್ ನಡೆ ಪೋದು ಐಕೊಂಜಿ ದೇವರಡ ಪ್ರಾರ್ಥನೆ ಮಲ್ತದು ಪೊಸತ್ತು ಮಲ್ತಿನ ಐಕೊಂಜಿ ಅటు ಪೂಜೆ ಮಲ್ತದು ಅವೇನು ಪೂರ ಮೆರವಣಿಗೆ ದೇವಸ್ಥಾನ ಹೊಡ್ದು ಇಡೇ ಮುಟ್ಟ ಪತಂಬರ್ಪಿನ ಒಂಜಿ ಕ್ರಮ ನಮ್ಮ ನೆತ್ತ ಒಂಜಿ ಪಣೆಗ್ ಎನ್ನ ಒಂಜಿ ತೆರೆದಿನ ಮಟ್ಟಿಗೆ ಬೊಕ ನೆಟ್ಲ ಚೇಂಜ ಸೂಪರ್ ಯಾವು ಅಂಚ ದೇವರನ್ನು ಇಡೀ ಆ ಜೆಂಡೆ ಮೆರವಣಿಗೆ ಪತೊಂಬರ್ತದೆ. ದೇವರನ್ನ ಅಲ್ಪ ಮುಲ್ಪ ದೀದು ಆಡ್ ಬೊಕ್ಕ ಸುತ್ತ ದೀದು ನಮ್ಮ ಒಂಜಿ ಬುಳಂತರಿ ಅಂಚ ಸುತ್ತ ದೇವರು ಒವ್ವೇ ಒಂಜಿ ಸುರುಕಾದ ನಮ್ಮ ಈ ಹಿಂದೂ ಧರ್ಮಡು ಗಣಪತಿ ದೇವರನ್ನು ಸುರುತ ಒಂಜಿ ಆರಾಧ್ಯ ದೇವರು ಅಂಚ ದೀಪನ ಆ ದೇವರನ್ನು ಕೈ ಮುಗಿದು ಪ್ರಾರ್ಥನೆ ಮಲ್ತದು ಸುತ್ತ ದೀಪಿನ ಬಂಡದು ಫಸ್ಟದ ಕ್ರಮ.
ಆರಾಧನೆ ಮನ್ಪು
ಅಲ್ತರ ಬೊಕ್ಕ ಈ ಲೋಬನ ಸೇವೆ ಪಂಡ ಎಂಕಲಂಚಿ ಲೋಬನ ಸೇವೆ ಮುಲ್ಪ ಊದು ಊದು ಬಣ್ಣಗ ಐಕ್ ಸೇಮ್ ರಡ್ಲ ಒಂಜಿ ಅಣ್ಣ ಕ್ರಮ ಅಂತೆ ಅಂಚ ಆ ಟೈಮ್ ನಮ್ಮ ಐತ ಒಂಜಿ ಪಿಲಿ ಪಾಡೋಡು ತುಂಬು ಈ ಒಂಜಿ ಪೂರ ಊರ್ದಾಗ ಬರ್ಪೇರು.
ಸೇಮ್ ಸೇಮ್ ಪುದರ್.
ಈ ಊರ್ದಾಗಲು ಬತ್ತಿನಾಗಲಿ ಎದುರಾಗ ಒಂಜಿ ನಲಿತದೆ. ಅಲ್ತಿರ್ ಬೊಕ್ಕ ನಮ್ಮ ಒಂಜಿ ದೇವರಿಗೆ ಅಲ್ಪ ಫಸ್ಟ್ ಊದು ಪಾಡ್ದು ಪಂಡ ಒಂಜಿ ಲೋಬನ ಸೇವೆ ಮಲ್ತದು ಧೂಪ ದೀಪ ದೀಪೇರು ಅಲ್ಪ ದೀದು ಅಲ್ತಿರ್ ಬೊಕ್ಕ ಐಕ್ ದೇವರ ಕೈ ಮುಗಿದು ಹಿರಿಯರ್ನಗಲ ಪೈಂಟರ್ನಗಲಿ ಮಸ್ತ್ ಜನ ದುಂಬುದ ಪರಾತ್ ಪಿಲಿವೇಷ ಪಾಡಿನಗಲ ಕಾರ್ ಪೂರ ಪತ್ತದು ಒಂಜೊಂಜಿ ರೌಂಡ್ ಬತ್ತದು ನಲ್ತದು ಒಂಜಿ ಒಂಜಿ ರಂಗು ಗುಂತಾರೆ ಉಂಡು ಅಂಚ ಒಂಜಿ ಅವು ಕೆಲವೊಂಜಿ ಕ್ರಮ ಅಂಚ ಉಂಡು ಕಟ್ಟನಿಟ್ಟಲು ಪೂರ ಅಂಚ ಬಣ್ಣ ದಯ ಬಣ್ಣಗ ಈ ತುಳುನಾಡದು ನಮ್ಮ ಪುಟ್ಟದಿನ ನಮಕ್ ಒಂಜಿ ಪೆರ್ಮೆ. ದಯ ಬಣ್ಣಗ ತುಳುನಾಡದ ಸಂಸ್ಕೃತಿ ಉಂಡತೆ ಐಟ್ ನಮಕ್ ಅವಂಚ ಉಂದಿಂಚ ಅವು ಪಂಡ್ರೆಗಿಜಿ. ದಯ ಬಣ್ಣಗ ನಮ್ಮರ್ದಲ ದುಂಬು ಒಂದು ಉಂದಿನ ಆರಾಧನೆ ಮಲ್ತನ್ಬೋದು. ಇತ್ತೆ ಎಂಜಾತನ ಬಣ್ಣಗ ದುಂಬುದ ಪಿಲಿವೇಷ ಎಂಚ ಬಣ್ಣಗ ಐತ ಒಂಜಿ ಪಿಲಿವೇಷದ ಬಣ್ಣನೆ ಬೇತೆ ಇತ್ತು.
ಬಣ್ಣ
ಇತ್ತೆ ನಾರ್ಮಲ್ ದಿಸೆ ಈ ಅದಗದ ಒಂಜಿ ಸವಲತ್ತು ಬೇತೆ ಇತ್ತು. ನಮಕಿತ್ತೆ ಬಣ್ಣಗಾರಿಕೆದ ಈ ಮರತ ಅಂಚಿತ್ತಿನ ಒಂದು ಬೊಕ ಕಲ್ಲುದ ಐಟ್ ಅಂಚಿನ ಪೂರ ಗುದ್ದುದು ಪೂರ ಮಲ್ತೊಂದು ಇತ್ತಿನ ಅಂಚಿನ ಬಣ್ಣಲು. ಇತ್ತೆ ಎಂಜಿನ ಬಣ್ಣ ಕಾಲಕ್ರಮೇಣ ಏನಾದ್ರ ಬಣ್ಣಕ್ಕೆ ಒಂತೆ ಜನಕುಲಿಗೆ ಅಟ್ರಾಕ್ಷನ್ ಅವಡು ಅಂಚ ದೀಪನ ಒಂತೆ ಹೈಲೈಟ್ ಅವಡು ಪನ್ಪಿನ ಉದ್ದೇಶಕ್ಕೋಸ್ಕರ ಇತ್ತೆ ಈ ಪೈಂಟಿಂಗ್ ಸ್ಪ್ರೇ ಪೈಂಟಿಂಗ್ ಬ್ರಷ್ ಬುಡ್ಪವನು ಅಲ್ತ್ರ ಬೊಕ ಐಕ್ ಇದೆ ಒಂಜಿ ನಮ್ಮಕ್ಕಿಂತ ನಾರ್ಮಲ್ ಆದ ಗಾಡಿಗೆ ಹಾಕುನ ಪೈಂಟ್ ಹಾಕ್ತಾರೆ ಅವುಲು ಅಂಚೆನೆ. I ಬೊಕ್ಕ ದುಂಬುದ ನೆಟ್ ಏನ ಬಣ್ಣಗ ಈ ಮ್ಯಾಂಗ್ಳೂರ್ ಸೈಡ್ಲ ಉಡುಪಿಡ್ಲ ಪಿಲಿವೇಷ ಬರೋಡು ದುಂಬೆ ಈ ಆಯಿಲ್ ಪೇಂಟ್ದ ಸ್ಮೆಲ್ ಪೂರ ಒಂತೆ ಜಾಸ್ತಿ ಬಂದದು. ಐಕೋಸ್ಕರದು ಕೆಲವು ಐಕ್ ಪೂರ ಕೆಮಿಕಲ್ ಪೂರ ಪೋರೆಗೋಸ್ಕರ ಅದು ಈ ಗಾಡಿಗೆ ಒಂದು ಮೇಕ್ ಹಾಕೋಣ ಎಲರ್ಜಿ ಅವರೇ ಬಲ್ಲಿ ಬಂದು ಅವೇನು ಒಂತೆ ದು ಬೇಗೋಡೆ ಅವೇನು ಪೂರ ಕಲರ್ ಮಿಕ್ಸ್ ಮಲ್ತ ರೆಡಿ ಮಲ್ತದಿ ಒಂದಿತ್ತೆ ಅವು ಒಂಜಿ ದುಂಬುದಾಗಲು ಮಲ್ತೊಂಬೋದಿನ ಬೊಕ್ಕ ಐಟ್ಲ ಕಟ್ಟುನಿಟ್ಟು ಕಂಡಪಟ್ಟೆ ಉಂಡು. ಇತ್ತೆ ದೇವರನ ವಿಷಯನ ಪಣ್ಣಾಗ ಇತ್ತೆ ನಮಕ್ ಮ್ಯಾಂಗ್ಳೂರ್ ಸೈಡ್ ಬರ್ಪುಂಡಾಂಡ ಒಂಜಿ ಬಾಲೆಗ್ ಹುಷಾರಿಪ್ಪನ್ನದಾಗ ಒಂಜಿ ಅಪ್ಪೆ ಪರಕೆ ಪಂಡದು ಆ ಒಂಜಿ ಮಂಗಳದೇವಿ ನಡೆ ಪೋದು ಪನ್ಪಿನ ಒಂಜಿ ಕ್ರಮ. ಅಲ್ತಿರ್ ಬೊಕ್ಕ ಅವು ಐಕ್ ತಕ್ಕ ಎತ್ತಿನ ಅವು ಆ ಅಂಚ ಕಾರ್ಣಿಕ ಎತ್ತಿನ ಸದ ಆ ಪಿಲಿವೇಷ ಆತ ಮಹತ್ವ ಈ ಮ್ಯಾಂಗ್ಳೂರ್ ಸೈಡ್. ಉಡುಪಿ ಇಡ್ಲ ಅಂಚನೆ ಉಡುಪಿ ಇಡ್ಲ ಶ್ರೀಕೃಷ್ಣ ದೇವರ ಮಠಟ್ಲ ಐಕ್ ತಕ್ಕ ಎತ್ತಿನ ಅಲ್ಪಲ ಮಹತ್ವ ಉಂಡು. ದೇ ಬಣ್ಣಗ ಅಲ್ತ ಪಿಲಿವೇಷದ ಬಣ್ಣಗ್ಲ ಮುಲ್ತ ಪಿಲಿವೇಷದ ಬಣ್ಣಗ್ಲ ಒಂಚೂರು ವ್ಯತ್ಯಾಸ ಉಂಡು. ಒಂದು ಪಿಲಿವೇಷ ಖಾಲಿ ನಮ್ಮ ಈ ಉಡುಪಿ ಮ್ಯಾಂಗ್ಳೂರ್ ಅತ್ತು ತೀರ್ಥಹಳ್ಳಿ ಬೇಡ ತೀರ್ಥಹಳ್ಳಿ ಪಿಲಿವೇಷ ಉಂಡು, ಇರ್ನ ಬಡ್ಕಲ್ ಬೇಡ ಬಡ್ಕಲೋಡು ಪಿಲಿವೇಷ ಉಂಡು, ಇರ್ನ ಸೌತ್ ಕೆನರಾ ಬೇಡ ಅಲ್ಪಲ ಪಿಲಿ ಕೇರಳೋಡು ಪಿಲಿವೇಷ ಉಂಡು, ಇರ್ನ ಪೂರ ನೆಟ್ ಊರುಡು ಅಲ್ಪ ಅಲ್ಪ ಪಿಲಿವೇಷ ಉಂಡು. ಪಿಲಿ ಕ್ರಮ ಬೇತೆ, ಕಟ್ಟು ಬೇತೆ, ಬೊಕ್ಕ ಇರ್ನ ಒಂದು ಪೂರ ನಮ್ಮ ಈ ನಲ್ಪುನ ಶೈಲಿ ಪೂರ ಬೇತೆ.
ಕ್ರಮ ಬೇತೆ, ಕಟ್ಟು ಬೇತೆ.
ಇತ್ತೆ ದೇವರ ಬಗ್ಗೆ ಪನ್ಪಿನ ಇದು ಅಲ್ತಲ ಪೂರ ಕೆಲವು ಒಂದಿಪ್ಪನಾಗ ಐಟ್ಲ ಒಂತೆ ಚೇಂಜಸ್ ಉಪ್ಪು. ಅಂಚನೆ ಪಿಲಿವೇಷ ಮಸ್ತ್ ಉಂಡು. ನಮಗಿತ್ತೆ ಉಡುಪಿದ ಶೈಲಿ ಪಿಲಿವೇಷ ಏನು ಪಣಿಪೆಂಟು ಈ ಸೈಡ್ ಟೊಪ್ಪಿದ ಪರ್ವ ಬರ್ಪು, ಬೊಕ್ಕ ನ್ಯಾಚುರಲ್ ಈ ಪಿಲಿದ ಬಣ್ಣದ ಅಂಚ ಬರ್ಪುಂಡು. ಅಲ್ತಿರ್ ಬೊಕ್ಕ ನಮ್ಮ ಕುಡ್ಲದ ಪಿಲಿವೇಷ ಏನು ಪಣಿಪೆಟ್ಟು ಆ ಒಂಜಿ ಟೊಪ್ಪಿಂಚ ರಂಗ್ ಬರ್ತದೆ, ಇಂಚ ಫುಲ್ ಡಾಲ್ದ ಲಕ್ಕ ಬರ್ತದೆ. ಬೊಕ್ಕ ಒಂಜಿ ನಮ್ಮ ಕಿತ ಮುಲ್ತಾಯ ಅಂಚ ಸುಕ್ಕಿದ ಪಂಡ ಡಿಫರೆಂಟ್ ಆಂಡ ಒಂದಂತ ಉಂಟು.
ಹಾ, ಡಿಫ್ರೆಂಟ್ ಡಿಫ್ರೆಂಟ್.
ಆಂಡ ತುಳುನಾಡುದ ಅವು ಕಲೆ ಬಣ್ಣಕ ಭಯಂಕರ. ಬೊಕ್ಕ ಒಂಜಿ ವ್ರತ ಇತ್ತೆ ದುಂಬು ಪೂರ ಏನ ಬಣ್ಣಗ ಈ ಪಿಲಿ ತಗಲು ಈ ಪೈಂಟ್ಗೆ ಉಂತು ಉಂತುದಾಯ ಬೊಕ್ಕ ಹಿರಿಯರ್ನಾಗ ದುಂಬು ಕಾರ್ ಪೂರ ಪತ್ತೊಂದು ಆತ ಪೂರ ಶುದ್ಧಾಚಾರ ಇತ್ತದು. ಕಾಂಡೆ ಬಯ್ಯಾಗ ಸ್ಟಾರ್ಟ್ ಆಯಿನ ಪೈಂಟ್ ರಾತ್ರಿ ಪುಲ್ಯ ಮುಟ್ಟಲ ಪೈಂಟ್ ಉಂತೋಡು. ಇತ್ತೆದ ಪೂರ ಪೈಂಟ್ ರಪ್ಪ ನುಂಗುಂಡು, ದುಂಬುದ ಪೈಂಟ್ ನುಂಗೊಂದು ಇತ್ತಿಜಿ. ಎಂಕಲ ಒಂಜಿ ಕಿಂಜಿಪ್ಪನ ಪಾರ್ತಿ ಎಂಕಲ್ ನೆನಪುಂಡು ಪಡಿಬಿದ್ರೆ ಅಲ್ಪ ಅಂಚನೆ ಈ ಬಾರದಿ ರೇಟ್ ಪೂರ ಆಯಿ ಬೊಕ್ಕ ಎಂಕಲೆ ಬಾರದಿ ರೇಟ್ ಎಂಕಲೆ ಜೊಪ್ಪೆರೆ ದೇಪಣ್ಣಗ ಅವು ಬಾರದಿ ರೇಟ್ ಪತ್ತೆರೆ ಬಲ್ಲಿ ಬಂದದ ಅಂಚ.
ಜಪ್ಪರೆ ಅಂಟುಜಿ.
ಇತ್ತೆ ಪೂರ ಮಲ್ಪುಜೆರ್, ಇತ್ತೆ ಪೂರ ಆಧುನಿಕ ಆತುಂಡು ಅಂಚಾದ್. ಬೊಕ್ಕ ಕಟ್ಟುಕಟ್ಲೆ ಭಯಂಕರ ಉಂಡು. ಇತ್ತೆ ಈ ಮುಲ್ತ ಬಣ್ಣಗಾರಿಕೆ ಅಂಚೆ ಫಸ್ಟ್ ಒಂಜಿ ಕೋಟ ಪೈಂಟ್ ಹಾಕುದು ಐಕೆ ತಕ್ಕತಿನ ಒಂದು ಶೇಡಿಂಗ್ ಮಲ್ತದು, ಐಕೆ ಚುಕ್ಕೆ ಚುಕ್ಕೆ ದೀದು ಚಿಟ್ಟೆ ಪಿಲಿ ಅಲ್ತಿರ್ ಬೊಕ್ಕ ಬರೆ ತಣ್ಣದ ಬರೆ ಪಿಲಿ ಅಂಚ ಪೂರ. ಉಡುಪಿಡ್ಲ ಅಂಚೆ ಉಡುಪಿಡ್ ಎಂಚ ಮಣ್ಣಗ ಫಸ್ಟ್ ಒಂಜಿ ಕೋಟ ಹಾಕುದು, ಐತ ಮಿತ್ತು ರೋಮ ಬಿರ್ಕುದು, ಐತ ಮಿತ್ತು ಸ್ಪ್ರೇ ಪೈಂಟಿಂಗ್ ಮಲ್ತು ನ್ಯಾಚುರಲ್ ಪಿಲಿ ತಲಕ ಉಡುಪಿ. ಕುಡ್ಲಾಡು ಈ ವಿಶೇಷ ದಾದ ಪಣ್ಣಗ ಈ ದಸರಾ, ಕುಡ್ಲದ ಶಾರದಾ ವಿಸರ್ಜನೆ ಐತ ಪೂರ ದಸರಾ ಐಕ್ ಐತ ಒಂಜಿ ಮಹತ್ವ ಬೇತೆ. ಬೊಕ್ಕ ಒಂಜಿ ಕೆಲವೇರಿಗೆ ನೆಟ್ ಒವ್ವೇ ಆತಿ ಒವ್ವೆ ಭಜನೆ ಆವಡ್ ಒವ್ವೇ ನಮ್ಮ ದೇವರೇನು ನಮ್ಮ ಮನಸ್ಸದ ಉಲಾಯ್ಡ್ ಆರಾಧನೆ ಮಲ್ಪುಂಡು ಅಂತಂದಾಂಡ ಅವು ನಮಕ್ ನಿಜವಾದಲ ಮನಸ್ಸದ ಶಕ್ತಿಡ್ ಬರ್ಪಿನಿ ಒಂದೇದಾದ. ದೇಪಂಡ ನಮ್ಮ ವ್ರತಟ್ ಉಪ್ಪುಂಡು. ಇತ್ತೆ ಪಿಲಿವೇಷ ಪನಿ ಬಿಟ್ಟು ನಿಜವಾದ ನಾನ್ ವೆಜ್ ತಿನ್ನಂದೆ ವೆಜ್ಡ್ ಇತ್ತದು ಒಂದು ಶ್ರದ್ಧಾ ಭಕ್ತಿ ಇತ್ತದು ವ್ರತಟ್ಟು ಪಿಲಿವೇಷ ಪಾಡ್ನಗಳು ಉಲ್ಲೇರು. ಆರೋಗ್ಯದ ಸಮಸ್ಯೆ ದಾಲಾಲ ಇತ್ತನ್ನು ವ್ಯತ್ಯಾಸ ಇತ್ತನ್ನು ನಾಡ ದೇವರೇ ಯಾನ್ ಕೊಂಚ ಪಿಲಿವೇಷ ಪಾಟಗೆ ಆಸೆ ನೀರು ಪೊರ್ಲುಡು ಮಲ್ಪಾದ ಕೊರಿಯರ್ ನಾಡು ಯಾನ್ ಪಿಲಿವೇಷ ಪಾಡುವೆ ಪನ್ಪಿನ ಪರಕೆಲ ಉಪ್ಪುಂಡು.
ಪರಕೆ.
ಅಲ್ತಿರ್ ಬೊಕ್ಕ ಕೆಲವೊಂಜಿ ಅವು ದುಂಬುದ ಸ್ಟೋರಿ, ಈ ಬಾಲೆಗೆ ಹುಷಾರಿಪ್ಪನದಾಗ ಅಪ್ಪೆ ಇಂಚ ಪಂತಿನ ಸ್ಟೋರಿ.
ಮಂಗಳದೇವಿ.
ಅಂಚ ದಿಪ್ಪನಾಗ ಕೆಲವು ಜೋಕುಲ್ಲ ಎಂಕಲೆಗ್ ಬಾಲೆ ಕೆಲವು ಮದ್ಮೆ ಅದು ದಾಂಪತ್ಯ ಜೀವನಡು ಜೋಕುಲ ಜಿಂದಾಂಡಲ ಕೆಲವರ ಮನಸ್ಸು ಎನ್ನೊಂದು ಎಂಕೊಂಜಿ ಒಂಜಿ ಬಾಲೆ ಒದಗಿಸದ ಕೊರಿಯಾಡ ಪಿಲಿವೇಷ ಪಾಡ್ಪಾಯ ಪನ್ಪಿನಲ ಸಂದರ್ಭ ಉಂಟು. ಬೊಕ್ಕ ಎಂಕಲ ಉಡುಪಿ ಸೈಡ್ಲ ಅಂಚಿಡ್ಲ ಅಂಚಿನೆ ಒಂಜಿ ದಾದಾಂಡ ಸೀಕ್ ಸಂಕಟ ದಾದಾಂಡ ಇತ್ತನ್ನಾಂಡ ಕೆಲವು ಜೋಕುಲೆಗ್ ಸೌಖ್ಯ ಇತ್ತಂದಾಂಡ ಜೋಕುಲೆಗ್ ಪಿಲಿವೇಷ ಪಾಡಂದಾಂಡ ಅವು ಮಲ್ತನಂದಾಂಡ ಎಡ್ಡೆ ವಿಷಯ ಪನ್ಪಿನ ಒಂಜಿ ಐಟ್ ಪಾತೆರ ಉಂಡು ಪಿಲಿವೇಷ. ಅವು ಖಾಲಿ ನಮಕ್ ಒಂದು ವಿಷಯ ಅತ್ತ್, ಐಟ್ ನಾನಾ ರೀತಿದ ಈ ದೇವೇರ್ನ ಆರಾಧನೆ ಉಂಡು. ಬೊಕ್ಕ ಐಟ್ಲ ಅಂಚೆನೆ ಈ ಜಾತಿ ಬಣ್ಣಗ ಐಟ್ ನಮ್ಮ ಸಾಹೇಬೇರ್ನಗ್ಲ ನಮ್ಮೊಟ್ಟುಗು ಒಂದು ಐಕ್ ಬಣ್ಣ ಪಾಡ್ನಗುಲು ಉಲ್ಲೆರ್, ಟ್ರಂಪೆಟ್ ನಮ್ಮ ಕ್ರಿಶ್ಚಿಯನ್ ಉಲ್ಲೆರ್, ತಾಸೆಡ್ ನಮ್ಮ ಹಿಂದೂ ಪೂ ಎನ್ನ ನೆಟ್ಟು ದಾದ ಬಣ್ಣಗ ಒಂದೊಂದು ಸೌಹಾರ್ದತೆ ದಾಯೆ ಪನ್ನಗ ನೆಟ್ಟು ಸರ್ವ ಧರ್ಮದಗಲ ಸೇರುದು ಒಂದೊಂದು ಆರಾಧನೆ ಒಂದೊಂದು ದೇವರು ಪಂಡ ಒಂದೇನು ಇತ್ತೆ ವಿಷಯ ಆತನು ದುಂಬು ಪೂರ ಒಂದು ಇಂಚಿತ್ ಎತ್ತುಜಿ ಒಂದು ದುಂಬುದ ಪಿಲಿ ಎಂಜ ಬಣ್ಣಗ ಈ ಐನು ಪಿಲಿ ಏಳು ಪಿಲಿ ಒರ್ಂಬ ಪಿಲಿ ಅಂಚ ಪಿಲಿ ಇತ್ತು.
ಹಾ ಅಂದ್ ಕ್ರಿಶ್ಚಿಯನ್ ದಕುಲು
ಇತ್ತೆ ಪಣ್ಣಗ ಈ ಜನಕುಲೆಗ್ ಇತ್ತೆ ಪೂರಕಲೆಗ್ಲ ಒಂತೆ ಪಿಲಿತ ಆಕರ್ಷಣೆ ಜಾಸ್ತಿ ಆಗ್ತದೆ, ಜನಕುಲೆಗ್ ಇತ್ತೆ ಪೂರಕಲೆಗ್ಲ ಪಿಲಿ ವೇಷ ಪಾಡು ಪನ್ಪಿನ ಉದ್ದೇಶ ಅದು.
ಜಾಸ್ತಿ.
ಅಂಚಾದಿ ಪುನಃ ಜಾಸ್ತಿ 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 ಆವೊಂದುಂಡು ಖುಷಿ. ಅವೇನು ನಶಿಸರೆ ಬಿಡ್ರೆ ಬಲ್ಲಿ ಈ ಪಿಲಿನ ಯಾಪಲ ಐತ ವೇಷ ಏನುಂಟು ಅವೇನು ನಮ್ಮ ನಶಿಸರೆ ಬಿಡ್ರೆ ಬಲ್ಲಿ. ಇತ್ತೆ ಕೆಲವೊಂಜಿ ಆಡಂಬರ ಕೆಲವೊಂಜಿ ಬೊರ್ಚವನ್ನ ಪೂರ ಮಲ್ಪೇರು ತೂಪೇರು ಆಂಡ ನಮ್ಮ ಅದಗ ತತ್ತದ ಸರಿಯಾದ ಒಂಜಿ ಬುದ್ಧಿ ಬಣ್ಣಂದಾಂಡ ಆಯಲ ಕೇಂದ್ರದು ಅವೇನು ಸರಿ ಮಲ್ತಂಬೋಪೆ. ಆಂಡ ತುಳುನಾಡ ಈ ಸಂಸ್ಕೃತಿ ಕಲೆನ ನಮ್ಮ ಒರಿಪಾವಡು ಬಂದೆ ಸರ್ವ ಧರ್ಮದಾಗಲ ಕೇಳೋದು.